ನೀನು ಇನ್ನ ಕಾಶಿಗೆ ಹೋಗಿ ಬಾಯಪ್ಪ, ನಮ್ಮ ಕಡೆ ಚಿಂತೆ ಮಾಡಬೇಡ. ಇಷ್ಟು ಪೂಜೆ ಪುನಸ್ಕಾರ ನೀ ಹ್ಯಾಂಗ ಕೊಟ್ಟು ಹಂಗ ಮಾಡ್ತೀವಿ. ನಮ್ಮ ಮ್ಯಾಗ ಕಾಳಜಿ ಮಾಡಬೇಡ ನೀ. ಹಾ, ನೀ ದೇವ್ರಿಗೆ ಹೋಗಿ ಬಾ. ಹಾ, ಚೆನ್ನಾಗಿ ಅಜ್ಜ, ಚಂದಂಗ ಹೋಗಿ ಬಾ ನೀನು.
ನಾವೆಲ್ಲಾ ಮಾಡ್ತೇವಲ್ರಿ ಮಾಮಾರ.
ನಾ ಹೋಗಿ ಬರ್ತೀನಿ, ಮನೆ ಕಡೆ ಜೋಪಾನ ನೋಡು, ಎಲ್ಲಾರು ಜೋಪಾನ.
ಆಯ್ತು ಅಜ್ಜ, ಹೋಗಿ ಬಾ ಅಜ್ಜ. ಗುರುಗಳು ಬರಾಕತ್ತಾರ ಇವತ್ತ. ಏ ಎಲ್ಲ ಹುಡುಗ್ರೆ ಬರ್ರಿ, ಶಾಂತ ಬರ್ರಿ ಬರ್ರಿ. ಇವತ್ತ ಸ್ವಾಮಿಗಳು ಬರತ್ತಾರ, ಪಾ ಪೂಜೆ ಐತಿ, ಎಲ್ಲ ವ್ಯವಸ್ಥೆ ಮನಿಗಿನಿ ಎಲ್ಲ ವರ್ಷಿದಿಲ್ಲ ಒಗಾಟ್ ಮಾಡಿ ಎಲ್ಲ ಗುರುಗಳು ಮಟ ಊಟ ಮಾಡೋ ಬಾರ ಇಲ್ಲೇ.
ಹ್ಮ್
ನಾನು ಗುರುಗಳು ಕರ್ಕೊಂಡ್ ಬರ್ತೀನಿ, ಅಲ್ಲಿ ಬಾಗಿಲು ಬಂದಾವತ್ತ. ನೀವು ಇವತ್ತು ಊಟ ಗೀಟ ಮಾಡ್ಬೇಡ, ಅವ್ರು ಬಂದು ಹೋದಿಂದ ಮಾಡ್ರಿ. ಹಾ ಹಾ, ಗುರುವಿನಿಂದ ಎಲ್ಲ ನಮಗೆ, ಗುರುವಿನಿಂದ ಸಕಲವು ನಮಗೆ. ಬರ್ರಿ ಗಣೇಶಾನಂದ ಸ್ವಾಮಿಗಳಿಗೆ ನಮಸ್ಕಾರ. ಬರ್ರಿ ಬರ್ರಿ ಅಜ್ಜಾರ, ಒಳಗ್ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಅಜ್ಜಾರ, ಬರ್ರಿ ಬರ್ರಿ ಅಜ್ಜಾರ.
ಆಯ್ತು ಮಕ್ಕಳು, ಬಂದ ಬಂದ.
ಏನ್ ಮಾಡಕತ್ತಿ ಬೇವ? ಏನ ತಾಟ್ನಾಗ ಎದ್ರದಿದ ಮೂರ್ತಿ?
ನಿಮ್ಮ ಅಪ್ಪ ಸಾಮ್ಗೋಳ್ ಪೂಜೆ ಮಾಡೋ ಮಟ್ಟ ಊಟ ಮಾಡಂಗಿಲ್ಲ.
ಸಾಮ್ಗೋಳ್ ಸಿಗಂಗಿಲ್ಲ ಅಂದ್ರ ಸಾಮ್ಗೋಳ್ದ ಒಂದ್ ಸಕ್ರಿ ಗೊಂಬೆ ಮಾಡಕತ್ತೀನ ನೀನ?
ಹ್ಞೂನವ್ವ.
ವಾ, ಹಂಗಾದ್ರೆ ನಮಗೂ ಈಗ ಮಸ್ತ್ ಮಸ್ತ್ ಸಕ್ರಿ ಗೊಂಬೆ ಸಿಕ್ಕಂಗಾಯ್ತು. ಯವ್ವ ಬೇ, ನಾನು ಸಾಲಿ ಮುಗಿಸ್ ಬರೋಟ್ಲೆ ನಂಗೆ ಹೊಟ್ಟೆ ಹಸಿತೈತಿ. ನಂಗೆ ಊಟ ಬೇಕಂದ್ರ ಬೇಕು, ಹೌದಿಲ್ಲ? ಹೌದಿಲ್ಲ? ಹಾ, ಬೇಕಂದ್ರ ಬೇಕು ನಂಗೆ.
ನೀವು ಸಾಲಿಗೆ ಹೋಗ್ಬರ್ರಿ, ನಾ ಅಡಿಗೆ ಮಾಡಿ ಇಟ್ಟಿರ್ತೀನಿ, ನೀವು ಬರುಟ್ಲೇನೆ ತಿನ್ನಾಕತ್ತೀರಿ.
ಹಾ ಹಾ ಆಯ್ತಾ. ಸಮ್ಮು, ಈಗ ಮಮ್ಮಿ ಏನ್ರ ಅಡ್ಗೆ ತಯಾರು ಮಾಡ್ಲಿಕ್ಕ ನಾವು ಈಗ ನೆಕ್ಸ್ಟ್ ಟಾರ್ಗೆಟ್ ಸ್ವಾಮಿಗಳ ಮಮ್ಮಿ ಮೇಲೆ. ಆ ಸ್ವಾಮಿಗಳ ಗೊಂಬಿನ ನಾ ತಿಂದ್ಬಿಡುನು. ಜಗ್ಗು ಹೊಟ್ಟೆ ಸತಿ ನೋಡು ಸಮ್ಮು, ಬಿಸಿಲು ಐತಿ ಹೌದಿಲ್ಲ? ನಡೀಗ ಹೋಗೋಣ. ಅಮ್ಮು, ನಮ್ದು ಭಾಳ ಹೊಟ್ಟೆ ಹಸಿತೈತಿ. ಟಾರ್ಗೆಟ್ ನೆನಪೈತಿಲ್ಲ? ಯವ್ವ, ಸ್ವಾಮಿಗಳು ಬಂದರಲ್ಲೇ.
ಬರ್ರಿ.
ಬಂದೆ, ಅದ್ಕ ಬಂದೆ. ಯವ್ವ, ನಂಗ್ ಬೇ ಹೊಟ್ಟೆ ಹಸ್ದೈತಿ, ನಂಗ ಸಾಮ್ಗಳ ಕಾಲ್ ಬೇಕು.
ಬೇ, ನನ್ನ ಸ್ವಾಮಿಗಳು ಕೈ ಬೇಕು. ಯವ್ವ, ನನ್ನ ಸ್ವಾಮಿಗಳು ತಲಿಬೇಕು.
ಯವ್ವ, ಏನೋ ಅಂತಾರ ಮಕ್ಕಳು.
ಏನಿಲ್ರಿ ಸಾಮ್ಗಳ, ನಮ್ಮ ಅಪ್ಪ ದಿವ್ಸ ಒಬ್ಬರನ್ನ ಸಾಮ್ಗಳನ್ನ ಕರ್ಕೊಂಡ್ ಬರ್ತಾರ. ಅವ್ರ ಕೈ ಕಾಲು ತಲೆ ನಮ್ಗೆಲ್ಲ ತಿನ್ನಕ್ ಕೊಟ್ಬಿಡ್ತಾರ್ರಿ.